ಬೆಂಗಳೂರಿನಲ್ಲಿ ಕನ್ನಡ ನಾಮಫಲಕ ಹಾಕಿ ಅಂತೇಳಿ ದೊಡ್ಡ ಮಟ್ಟದ ಹೋರಾಟ ನಡೀತು. ಅದಾದ ಬಳಿಕ ಸರ್ಕಾರ ಒಂದು ಸೂಚನೆಯನ್ನು ಕೊಟ್ಟಿತ್ತು, 60% ಕನ್ನಡ ಇರಬೇಕು, ಅದರ ಹೊರತಾಗಿ ಅನ್ಯ ಭಾಷೆ ಇರಬಹುದು ಅಂತೇಳಿ. ಆದರೆ ಕೆಲವರು ಇನ್ನೂ ಬುದ್ಧಿ ಕಲಿತಂತೆ ಕಾಣ್ತಾ ಇಲ್ಲ. ಕನ್ನಡ ನಾಮಫಲಕ ಹಾಕದವರಿಗೆ ಬಿಬಿಎಂಪಿ ಶಾಕ್ ಕೊಟ್ಟಿದೆ, ಉದ್ದಿಮೆದಾರರಿಗೆ ನೋಟಿಸ್ ಕೊಟ್ಟಿದೆ, ಲೈಸೆನ್ಸ್ ರದ್ದು ಮಾಡೋ ಭೀತಿ ಕೂಡ ಎದುರಾಗಿದೆ. ಬೆಂಗಳೂರಿನ ಮಾಲ್ ಆಫ್ ಏಷ್ಯಾದ ಕೆಲ ಶಾಪ್ಗಳಿಗೆ ಬೀಗ ಹಾಕಲಾಗಿದೆ ಅನ್ನುವಂಥದ್ದು ಗೊತ್ತಾಗಿದೆ. ನಾಮಫಲಕ ಹಾಕದ ಕಾರಣಕ್ಕಾಗಿ ಅಂಗಡಿಗಳಿಗೆ ಬೀಗ ಹಾಕಲಾಗಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು. ಬಿಬಿಎಂಪಿ ಅಧಿಕಾರಿಗಳು ಮಾಲ್ ಆಫ್ ಏಷ್ಯಾಕ್ಕೆ ತೆರಳಿ ಅಲ್ಲಿ ಯಾವೆಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ, ಶಾಪ್ಗಳ ಮೇಲೆ ಕನ್ನಡ ನಾಮಫಲಕ ಇರಲಿಲ್ವೋ ಆ ಅಂಗಡಿಗಳನ್ನು ಬಂದ್ ಮಾಡಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಪರಭಾಷಿಗರಿಗೆ ಎಷ್ಟೇ ಹೇಳಿದರೂ ಬುದ್ಧಿ ಕಲಿತಂತೆ ಕಾಣ್ತಾ ಇಲ್ಲ. ಏನು ಇರೋದು ಕರ್ನಾಟಕದಲ್ಲಿ, ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ. ಇವರಿಗೆ ಎರಡೆರಡು ರೂಲ್ಸು ಹೊರಡಿಸ್ಬೇಕು. ಸರ್ಕಾರ ಸೂಚನೆಯನ್ನು ಕೊಡ್ತು ಒಂದು ಬಾರಿ, ಅದಾದಮೇಲೂ ಬುದ್ಧಿ ಕಲೀಲಿಲ್ಲ. ಗಡುವು ವಿಸ್ತರಣೆ ಮಾಡಿದರು ಕೂಡ ಇನ್ನೂ ತಮ್ಮ ಅಂಗಡಿ ಮುಂಗಟ್ಟು ಶಾಪ್ಗಳ ನಾಮಫಲಕವನ್ನು ಬದಲಾಯಿಸಲಿಲ್ಲ. ಹೀಗಾಗಿ ಬೀಗ ಜಡಿದಿದ್ದಾರೆ. ನೀವು ಕೂಡ ಗಮನಿಸ್ತಾ ಇರ್ಬೋದು. ಕನ್ನಡ ನಾಮಫಲಕ ಹಾಕದವರಿಗೆ ಬಿಬಿಎಂಪಿ ಕೊಟ್ಟಿರುವಂಥ ಬಿಗ್ ಶಾಕ್ ಇದು. ಮಾಲ್ ಆಫ್ ಏಷ್ಯಾದ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಮಾಲ್ ಆಫ್ ಏಷ್ಯಾ ಮಾತ್ರ ಅಲ್ಲ, ಬೆಂಗಳೂರಿನ ಸಾಕಷ್ಟು ಕಡೆಗಳಲ್ಲಿ ಇದೇ ರೀತಿ ಬಿಬಿಎಂಪಿಯವರು ಸ್ವಲ್ಪ ಚುರುಕಾಗಿ ಕೆಲಸವನ್ನು ಮಾಡಬೇಕಿದೆ. ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಕಿಮ್ಮತ್ ಇಲ್ವಾ ಎನ್ನುವಂಥ ಪ್ರಶ್ನೆ ಈ ರೀತಿಯಾಗಿ ಉದ್ಭವಿಸುತ್ತೆ. ಎಲ್ಲೇ ಹೋದರೂ ಕೂಡ ಆಂಗ್ಲ ಭಾಷೆಯ ಬೋರ್ಡ್ಗಳನ್ನು ನಾವ್ಯಾಕೆ ಓದಬೇಕು, ನಾವು ಕನ್ನಡಿಗರು, ನೀವಿಲ್ಲಿ ಬಂದು ವ್ಯವಹಾರವನ್ನು ಮಾಡ್ತಾ ಇದ್ದೀರಾ, ನೀವು ಯಾಕೆ ಕನ್ನಡವನ್ನು ಬಳಸ್ತಾ ಇಲ್ಲ, ಕನ್ನಡ ಬಳಸಲೇಬೇಕು, ಈ ರೀತಿಯಾಗಿ ಒಂದಷ್ಟು ಆಗ್ರಹಗಳು ಕೇಳಿ ಬರ್ತಾ ಇವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.